ಮೈಕ್ರೋ ಫೈನಾನ್ಸ್ ಹಾಗೂ ವಿವಿಧ ಬ್ಯಾಂಕುಗಳಿಂದ ಮಹಿಳೆಯರಿಗೆ ಆಗ್ತಾ ಇರುವ ಕಿರುಕುಳ ಹಾಗೂ ದಬ್ಬಾಳಿಕೆ, ಖಾಸಗಿ ಹಣಕಾಸು ಸಂಸ್ಥೆಗಳಿಂದ ಮಹಿಳೆಯರಿಗೆ ಆಗ್ತಾ ಇರುವ ಅನ್ಯಾಯ ಖಂಡಿಸಿ ಇಂದು ಜಮಖಂಡಿ ನಗರದ ಪ್ರಮುಖ ಬೀದಿಯಲ್ಲಿ ಮಹಿಳೆಯರಿಂದ ಪ್ರತಿಭಟನೆ. ಮಹಿಳೆಯರು ಖಾಸಗಿ ಹಣಕಾಸು ಸಂಸ್ಥೆಗಳು ಸಾಲ ಪಡೆದಿದ್ದಾರೆ. ಆದರೆ ಮರುಪಾವತಿ ವೇಳೆ ಹೆಚ್ಚಿನ ಬಡ್ಡಿಯನ್ನ ಮಹಿಳೆಯರಿಂದ ಒತ್ತಾಯಪೂರ್ವಕವಾಗಿ ವಸೂಲಿ ಮಾಡ್ತಾ ಇದ್ದಾರೆ. ಜಮಖಂಡಿ ಹಾಗೂ ರಬಕವಿ ಬನಹಟ್ಟಿ ಅವಳಿ ತಾಲೂಕಿನಲ್ಲಿ ಸುಮಾರು 50ರಿಂದ 60 ಮೈಕ್ರೋ ಫೈನಾನ್ಸ್ ಹಾಗೂ ಫೈನಾನ್ಸ್ಗಳು ಕಾರ್ಯನಿರ್ವಹಿಸ್ತಾ ಇದ್ದು, ಈ ಎಲ್ಲ ಬ್ಯಾಂಕ್ ಪ್ರತಿನಿಧಿಗಳು, ರಿಕವರಿ ಏಜೆಂಟರು ಮಹಿಳೆಯರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದು, ಅವಾಚ್ಯವಾಗಿ ಶಬ್ದಗಳಿಂದ ಬೈಯುತ್ತಿರುವುದು, ಮಹಿಳೆಯರನ್ನ ಹೊಡೆಯುವುದು ಮಾಡ್ತಿದ್ದಾರೆ. ಹಾಗೂ ರಾತ್ರಿ ಟೈಮಲ್ಲಿ 11ರಿಂದ 12ರ ಸುಮಾರಿಗೆ ಮನೆ ಮುಂದೆ ಕುಳಿತುಕೊಳ್ಳೋದು, ರಾತ್ರಿ ವೇಳೆ ನನ್ನ ಮೋಟಾರ್ ಸೈಕಲ್ ಮೇಲೆ ಹತ್ತು ಬಾ, ಅಧಿಕಾರಿಗಳನ್ನ ಭೇಟಿ ಮಾಡಿಸ್ತೀನಿ ಅಂತ ಮಾನಸಿಕ ಕಿರುಕುಳ ಕೊಡ್ತಾರೆ. ಒಂದು ತಿಂಗಳ ಸಾಲ ಮರುಪಾವತಿ ಮಾಡುವುದು ತಡವಾದ್ರೆ ಮದ್ಯಪಾನ ಮಾಡಿ ಬಂದು ರಾತ್ರಿ ಟೈಮಲ್ಲಿ ಮನೆಯಲ್ಲಿ ಅತಿಕ್ರಮಣ ಪ್ರವೇಶ ಮಾಡಿ ಮನೆಯಲ್ಲಿ ಮಹಿಳೆಯರು ಮಾತ್ರ ಇದ್ದಾಗ ಮನೆಯಲ್ಲಿ ಇರುವಂತಹ ಸಾಮಾನುಗಳನ್ನ ಎತ್ತಿಕೊಂಡು ಹೋಗ್ತಿದ್ದಾರೆ. ಕೈಯಲ್ಲಿ ಇರುವ ಮೊಬೈಲ್ಗಳನ್ನ ಕಿತ್ತುಕೊಂಡು ಹೋಗ್ತಾರೆ. ಮಹಿಳೆಯರು ಇವರ ಸಾಲ ತುಂಬುವುದಕ್ಕೆ ಹಣದ ವ್ಯವಸ್ಥೆ ಮಾಡುವುದಕ್ಕೆ ಬೇರೆಯವರ ಮನೆಗೆ ಹಣ ತರಲು ಹೋದ್ರೆ ಅಲ್ಲಿಯೂ ಕೂಡ ಅವರ ಬೆನ್ನತ್ತಿ ಅನುಚಿತವಾಗಿ ವರ್ತಿಸುತ್ತಿದ್ದಾರೆ. ಈ ತರಹದ ಸಂಕಷ್ಟಕ್ಕೆ ಸಿಲುಕಿರುವ ಮಹಿಳೆಯರಿಗೆ ಖಾಸಗಿ ಹಣಕಾಸು ಸಂಸ್ಥೆಗಳ ಅಧಿಕಾರಿಗಳು ಮೇಲಿಂದ ಮೇಲೆ ಮಾನಸಿಕ ಕಿರುಕುಳ ಕೊಡ್ತಿದ್ದಾರೆ. ಸಾಲ ವಸೂಲಾತಿ ಹೆಸರಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸ್ತಾ ಇರುವ ಖಾಸಗಿ ಹಣಕಾಸು ಸಂಸ್ಥೆಯ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಇಂದು ದೇಸಾಯಿ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ಮಾಡಿ ಡಿವೈಎಸ್ಪಿ ಸಾಹೇಬ್ರು ಜಮಖಂಡಿ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಫೀಕ್ ಬಾರಿಗಟ್ಟಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಕಾಂಗ್ರೆಸ್ ಅಲ್ಪಸಂಖ್ಯಾತರ ವಿಭಾಗ, ತೋಪಿಕಾ ಪಾರ್ಥನಳ್ಳಿ, ಉದ್ದಿಮೆದಾರರು ಶಬಾನಾ ರಫೀಕ್ ಖಲೀಫಾ, ನೂರ್ ಜಹಾನ್ ಪಠಾಣ್, ರುಕ್ಸನಾ ಮೈಬೂಬ್ ಪಟೇಲ್, ರಾಜು ಮಸಳಿ, ವಕೀಲರು ಆದ ಶಶಿಕಾಂತ್ ದೊಡ್ಡಮನಿ ಉಪಸ್ಥಿತರಿದ್ದರು.
ಮತ್ತು ಇದನ್ನೇನ ಅನ್ಯಾಯ ಜಮಖಂಡಿನಲ್ಲಿ ಆಗ್ತಾ ಇದೆ, ಇದನ್ನ ದಾದಾಗಿರಿ ದಬಾಂಕಿ ಜಮಖಂಡಿನಲ್ಲಿ ಇದನ್ನ ನಡೆಯಂಗಿಲ್ಲ. ಮತ್ತೆ ಇದಕ್ಕೇನು ಬೇಕಾದಾಗ ನಾವೇನು ಬಲಿ ಕಟ್ಕೊಂಡಿಲ್ಲ. ಬೇಕಾದಾಗ್ಲಿ ಅದನ್ನ ಏನ್ ಬೇಕಾದ ಬಂದ್ರೆ ನಾವು ಇವ್ರ ಜೊತೆಲಿ, ಅಕ್ಕ ತಂಗಿಯ ಜೊತೆಲಿ, ಎಲ್ಲರ ಜೊತೆಲಿ ಅದು ನೋಡಿ ಬಿಡ್ತೀವಿ. ಆ ಸಮಾಜ ಈ ಸಮಾಜ ಇಲ್ಲ, ಎಲ್ಲಾ ಸಮಾಜದವರು ಇದ್ರೊಳಗದಾರ. ಮತ್ತೆ ನಮ್ಮ ಜಮಖಂಡಿಯಲ್ಲಿ ಇಂಥ ದಬಾನಿಗಿ ದಾದಾಗಿರಿ ಯಾವಾಗೂ ನಡೆದಿಲ್ಲ. ಮತ್ತೆ ಹಿಂಗೆ ಇವ್ರು ದಬಾನಿಗಿ ದಾದಾಗಿರಿ ಮಾಡಿ ಹಪ್ತ ವಸೂಲ್ದಂಗ ಮಾಡಿ ತೊಂದರೆ ಕೊಟ್ರಂದ್ರ ಈಗ ಪ್ರತಿಭಟನೆಯನ್ನು ಮಾಡಿ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಮಾತುಗಳನ್ನು ಹೇಳಕ್ ಬಯಸ್ತೀನಿ.
ನಮಗ ಕಾನೂನು ಮೇಲೆ, ನಮ್ಮ ಕಾಯ್ದೆ ಮೇಲೆ, ನಮ್ಮ ಜಮಖಂಡಿಯ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಮಗ್ ಭರವಸೆ ಇದೆ. ಏನು ಭರವಸೆ ಇದೆ ಅಂದ್ರ, ಇದರ ಮೇಲೆ ಸಖ್ತಾಗಿ ತಾವು ಕ್ರಮನು ತಗೋಬೇಕು, ಆಮೇಲೆ ಇದರ ಮೇಲೆ ಇನ್ಕ್ವೈರಿ ಮಾಡಬೇಕು, ತನಿಖೆಯನ್ನು ಮಾಡಬೇಕು. ಯಾವ ಆಫೀಸರ್ಗಳು ಏನೇನು ಮಾಡಿದಾರ, ಯಾರ್ಯಾವ ಮನೆಗೆ ಹೋಗಿ ಕೂತು ಏನ್ ಅತ್ಯಾಚಾರ ಮಾಡಿದಾರ, ಅದ್ರ ತನಿಖೆಯನ್ನು ಆಗ್ಬೇಕಂತ ಪೊಲೀಸ್ ಡಿಪಾರ್ಟ್ಮೆಂಟ್ ದವ್ರ ನಾ ಕೈ ಮುಗಿದು ಕೇಳ್ಕೊತೀನಿ. ಬಡಿಯುವುದು, ಹೊಡಿಯುವುದು, ಮಾಡುದು, ಆಮೇಲೆ ಜಗ್ಗಾಡುದು, ಮತ್ತ ಬಹಳಷ್ಟ ಅದು ಒಂದೇ ಅಲ್ಲ, ಅದರದ್ದು ದುರುಪಯೋಗ ಎಷ್ಟೆಷ್ಟಾಗೈತೆ ಅನ್ನೋದು ಪೊಲೀಸ್ ಡಿಪಾರ್ಟ್ಮೆಂಟ್ ದವರು ಕ್ರಮ ತಗೊಂಡ್ ಅದ್ರ ಮೇಲೆ ತನಿಖೆ ಮಾಡಿದ ತಿಳಿರಿ ಅದರ ಎಲ್ಲ ಹೊರಗೆ ಬರ್ತೈತಿ ಇವ್ರು ಮಾಡಿದ ಅತ್ಯಾಚಾರದು ಎಲ್ಲ. ಅದಕ್ಕೆ ಇದನ್ನ ಮಾತು ನಾವು ನಮ್ಮ ಉಸ್ತುವಾರಿ ಸಚಿವ RB Timmapur ಸಾಹೇಬ್ರಿಗೂ ನಾವು ತಿಳಿಸೀವಿ. ಅವರು ಅದ್ರ ಮೇಲೆ ಕ್ರಮ ತಗೋತೀವಿ ಅಂತ ಹೇಳಿದಾರ.
ಏನು ಮೈಕ್ರೋ ಫೈನಾನ್ಸ್ ರಬಕವಿ ಬನಹಟ್ಟಿ ಹಾಗೂ ಜಮಖಂಡಿ ತಾಲೂಕಿನಲ್ಲಿ ಸುಮಾರು 50ರಿಂದ 60 ಮೈಕ್ರೋ ಫೈನಾನ್ಸ್ ಕಾರ್ಯನಿರ್ವಹಿಸ್ತವೆ. ಕಾನೂನು ವಿರುದ್ಧವಾಗಿ ಅವರು ಮೈಕ್ರೋ ಫೈನಾನ್ಸ್ ನಡೆಸತ್ತಾರ. ಅವರು ನಿಮ್ಮ ಜೀವನಕ್ಕಾಗಿ ಅವ್ರು ಯಾವ ಲೋನ್ ತಗೊಂಡಿಲ್ಲ. ಅವ್ರು ಲೋನ್ ತಗೊಂಡುದು ಕೌಟುಂಬಿಕ ತೊಂದರೆಗಾಗಿ ಹಾಗೂ ತಮ್ಮ ಮಕ್ಕಳ ಮದುವೆಗಾಗಿ, ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ. ಅವ್ರು ಏನ್ ಎಲ್ಲ ರಿಕವರಿ ಏಜೆಂಟ್ರ, ಆಮೇಲೆ ಮ್ಯಾನೇಜರ್ಗಳ, ಆಮೇಲೆ ಏನು ಸರ್ಗಳು ತಂದು ಏನ್ ಬರ್ತಾರಲ್ಲ, ಅವ್ರ ಹೆಣ್ಮಕ್ಳ ಮ್ಯಾಗ ಅವಾಚ್ಯವಾಗಿ ಬೈಯೋದು, ಆಮೇಲೆ ಮುಂದೆ ಅವ್ರಿಗೆ ಹೊಡ್ಯಾಕ್ ಹೋಗೋದು, ಆಮೇಲೆ ರಾತ್ರಿ 11ರಿಂದ 12 ಆದ್ರೂ ಮನಿ ಮುಂದಿನ ಎದ್ದು ಹೋಗಂಗಿಲ್ಲ, ಮನಿ ಮುಂದಿನ ಎದ್ದು ಹೋಗಲ್ಲ. ಆಗ ಬಂದು ಏನಂತಾರೆ ಇವರು, ಇಲ್ಲ ನೀವು ರಾತ್ರಿ 12 ಆದ್ರೂ ನಮ್ಮ ಮೋಟರ್ ಸೈಕಲ್ ಮ್ಯಾಗ ಬರ್ರಿ, ನಮ್ಮ ಮೋಟರ್ ಸೈಕಲ್ ಮ್ಯಾಗ ಬಂದ ನಮ್ಮ ಮೇಲಾಧಿಕಾರಿ ಅಥವಾ ಮ್ಯಾನೇಜರ್ಗೆ ಅಥವಾ ಸರ್ಗಳಿಗೆ ಹೋಗಿ ನೀವು ಭೇಟಿಯಾಗಿ ಅವ್ರ ಟೈಮಿಂಗ್ ತಿಳ್ಕೊಂಡು ಹೋಗ್ರಿ ಅನ್ನೋ ಒಂದು ಮಾತು ಮಾತಾಡ್ತಾರೆ. ಒಂದು ತಿಂಗಳು ತಡ ಮಾಡಿ ಲೋನ್ ಕಟ್ಟಾಕ ತಡ ಮಾಡ್ರಂದ್ರ ಇವ್ರೇನ್ ಮಾಡ್ತಾರಪ್ಪ, ರಾತ್ರಿ ಮನಿಯೊಳಗ ಅತಿಕ್ರಮಣವಾಗಿ ಪ್ರವೇಶ ಮಾಡಿ ಬರ್ತಾರ. ಯಾಕೆ ಮನ್ಯಾಗ ಗಂಡ್ಮಕ್ಳು ಇರಂಗಿಲ್ಲ, ಹೆಣ್ಮಕ್ಳು ಅಷ್ಟೇ ಇದ್ರು ಬಂದ್ ಏನ್ ಮಾಡ್ತಾರ, ಅವ್ರಿಗೇನು ಒಂದು 7 ದಿವಸದ ನೋಟಿಸ್ ಆಗ್ಲಿ ಇದನ್ನಾಗ್ಲಿ ಯಾವ್ದು ಕೊಡಂಗಿಲ್ಲ. ಮನಿ ಒಳಗೆ ಏನ್ ಇವ್ರು ಸಾಮಾನ್ ಇರ್ತಾವ, ಕೈಯಾಗ ಮೊಬೈಲ್ ಆಗ್ಲಿ ಅಥವಾ ಮನ್ಯಾಗಿರ್ತಂತ ಬೆಲೆ ಬಾಳು ವಸ್ತು ಆಗ್ಲಿ ಅವನ್ನೆಲ್ಲ ಹಿಡ್ಕೊಂಡು ಹೋಗ್ಬಿಡ್ತಾರ. ಮತ್ತೆ ರಿಕವರಿ ಏಜೆಂಟ್ ರಾತ್ರಿ ಬರಾಗ ಯಾರು ಹಂಗ ಬಂದಿರಲ್ಲ, ಅವ್ರು ಮದ್ಯಪಾನ ಮಾಡಿ ಕುಡ್ದ ಬಂದಿರ್ತಾರ. ಅಂದ್ರೆ ಇಡೀ ದೇಶನ ವ್ಯವಸ್ಥೆನ ಹಾಳಾಗ್ತೈತಿ. ಯಾಕೆ ಹಾಳಾಗೈತಿ ಅಂದ್ರ ಹೆಣ್ಮಕ್ಳು ಸರಿ ಇದ್ರ ಮನಿ ಸರಿ ಇರ್ತೈತಿ, ಮನಿ ಸರಿ ಇದ್ರ ಓಣಿ ಸರಿ ಇರ್ತೈತಿ, ಓಣಿ ಸರಿ ಇದ್ರ ಊರ್ ಸರಿ ಇರ್ತೈತಿ, ಊರ್ ಸರಿ ಇದ್ರ ರಾಜ್ಯ ಸರಿ ಇರ್ತೈತಿ, ರಾಜ್ಯ ಸರಿ ಇದ್ರ ದೇಶ ಸರಿ ಇರ್ತೈತಿ. ಈ ರೀತಿ ಮೈಕ್ರೋ ಫೈನಾನ್ಸ್ ಅವ್ರ ಅನ್ಯಾಯ ದಬ್ಬಾಳಿಕೆ ಮಾಡ್ರಂದ್ರ ಇಡೀ ಭಾರತ ದೇಶದ ಅರ್ಥ ವ್ಯವಸ್ಥೆನ ಹಾಳಾಗಿ ಹೋಗ್ತೈತಿ, ಅದ್ರ ಪ್ರತಿಯೊಂದು ಕುಟುಂಬನ.
ಇವರು ಲೋನ್ ಕೊಡುತ್ನ್ಯಾಗ ವಿಚಾರ ಮಾಡಬೇಕು, ಇವರು ಸರ್ವೆ ಮಾಡಬೇಕು, ಇವರು ತುಂಬುತ್ತಾರೆ ಇಲ್ಲೋ, ಇವರು ಎಷ್ಟು ದುಡಿತಾರೋ, ಇವ್ರು ಎಷ್ಟು ದುಡಿತಾರೆ, ಹೆಂಡತಿ ಮತ್ತು ತನ್ನ ಗಂಡು ತನ್ನ ಮಕ್ಕಳು ಎಷ್ಟು ದುಡಿತಾರೋ. ಒಂದು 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 ಹೆಣ್ಮಕ್ಳು 10,000, 8,000, 5,000 ವಾರ ತುಂಬಬೇಕು. ಎಲ್ಲೆದು ತುಂಬಬೇಕು ಸ್ವಾಮಿ?
ಎಲ್ಲೆದು ತುಂಬಬೇಕು? ಮತ್ತೇನ್ ಮಾಡ್ತಾರ ಅವರು? ತಮ್ಮ ಅಬ್ರು ಸಲುವಾಗ ಬ್ಯಾರೆ ಅವ್ರ ಕಡೆ ರೊಕ್ಕ ತಗೊಳಕ್ ಹೋದ್ರ 1,000 ರೂಪಾಯಿ, 100 ರೂಪಾಯಿ ಕೊಡ್ಬೇಕತ್ತಾರ. ಅದ್ರಾಗ ಏನೈತ್ಲ, ಈ ಫೈನಾನ್ಸ್ನವ್ರು ಬರಾನ ನಮ್ಮ ಜಮಖಂಡಾಗ ವಾರದ ಬಡ್ಡಿ 10 ರೂಪಾಯಿ ಬಡ್ಡಿನೂ ಹೆಚ್ಚಾಗೈತಿ. ನಮ್ಮ ಡಿಪಾರ್ಟ್ಮೆಂಟ್ ಒಂದು ರಿಕ್ವೆಸ್ಟ್ ಮಾಡ್ತೀನ, ಏನಪ್ಪಾ ಅಂದ್ರೆ ನಮ್ಮ ಸಮಾಜದಿಂದ ನಮ್ಮದಿಂದ ಇವೆಲ್ಲ ಮಹಿಳೆಯರು ಬಂದಿಂದ ರಿಕ್ವೆಸ್ಟ್ ಏನಂದ್ರ, ಏನೇನ ನಡೆದೈತಿ ಜಮಖಂಡ್ಯಾಗ, ಇವರು ರಿಕ್ಷಾ ಕಸ್ಕೊಂಡು ಹೋಗ್ತಾರ, ಬಡ್ಡಿ ಕೊಟ್ಟು ಮೊಬೈಲ್ ಕಸ್ಕೊಂಡು ಹೋಗ್ತಾರ, ಯಾರ ಗಾಡಿಗಳು ಕಸ್ಕೊಂಡು ಹೋಗ್ತಾರ, ಯಾರ ಗಾಡಿ ಯಾರ ಹೆಸರ ಮ್ಯಾಗ ಗಾಡಿ ಐತಿದ ಅದು ನೋಡಂಗಿಲ್ಲ. ಬರೀ ಗುಂಡಾಗಿರಿ ಮಾಡಬೇಡ್ರಿ. ಇದು ಜಮಖಂಡ್ಯಾಗ ಕಾಡು ಸಿದ್ದೇಶ್ವರ ಪಾಡ್ರಿ ಐತಿ. ಎಂತಾವ್ ಎಂತಾವ್ ಇಲ್ಲೇ ಓಡಿ ಹೋಗ್ಯಾರ. ನೀವು ಓಡಿ ಹೋಗಾಕ ಬಾಳ ಹೊತ್ತಿಲ್ಲ ನಿಮಗ. ಯಾಕಂದ್ರ ಎರಡು ಸಮಾಜದವರು ಇಲ್ಲೇ ಮುಂದೆ ತಾನಿದ್ರೆ ಕಾಡೆ ಅಬೂಬಕ್ಕರ್ ದರ್ಗಾ ಇದೆ, ಈ ಕಾಡೆ ಹೋದ್ರೆ ಕಾಡು ಸಿದ್ದೇಶ್ವರ ಪಾಂಡಿ ಇರುತ್ತೆ. ಎಂತ ನಮ್ಮ ಜಮಖಂಡ್ಯಾಗ ಎಂತ ರಾಜಗಳು ಹೋಗ್ಯಾರು, ಎಂತ ದೊಡ್ಡ ದೊಡ್ಡ ಸೌಕರ್ಯಗಳು ಹೋಗ್ಯಾರು. ನೀವು ಹೋಗಾಕ ಬಾಳ ಹೊತ್ತಿಲ್ಲ. ದಯವಿಟ್ಟು ನಿಮಗೊಂದು ರಿಕ್ವೆಸ್ಟ್ ಮಾಡ್ತೀನಿ, ನೀವು ವಸೂಲು ಮಾಡೋದೊಂದು ಪದ್ಧತಿ ಇದೆ. ನಡ್ಸುತ್ತಾಗ ಒಂದು ಬೈಲ ಇರ್ತೈತಿ, ಬೈಲ ಒಳಗೆ ಏನೈತಿ ನಮ್ಗೆ ನಾಳೆ ತೋರಿಸ್ರಿ. CPI ಸಾಹೇಬ್ರ ಕಡೆದು ತೋರಿಸ್ಬೇಕ. ಆವಾಗ ನಮ್ದು ಏನ್ ಬೇಡಿಕೆ ಐತಪ್ಪ ಅಂದ್ರೆ, ಹೆಣ್ಮಕ್ಳ ಸಲುವಾಗಿ 6 ತಿಂಗಳು ಹೆಣ್ಮಕ್ಳ ಕಡೆ ಮನೆಗೆ ಹೋಗಬಾರ್ದು ರೊಕ್ಕ ವಸೂಲಿ ಮಾಡಕ್. ಇದು ಒಂದೇ ಷರತ್ತು ನಮ್ದು.
ಅನ್ನೋದು ನಾವು ಅವ್ರ ಮುಂದೆ ಇಟ್ಟಿದ್ದೀವಿ. ಅವರೆಲ್ಲ ನಮಗೆ ಹೆಲ್ಪ್ ಮಾಡ್ತೀವಿ ಅಂದಾರ. ನಮಗ್ ಬಂದ್ ಸರ್ಗಳು ಮೈಕ್ರೋ ಫೈನಾನ್ಸ್ ಕೊಟ್ಟಾರ, ಇಲ್ಲ ಅನ್ನಕತ್ತಿಲ್ಲ. ನಮಗೂ ಒಂದ್ ಏನೋ ಒಂದು ಉದ್ಯೋಗ ಸಂಬಂಧ ಅವ್ರು ಹೆಲ್ಪ್ ಮಾಡ್ಯಾರ. ಆದ್ರೆ ಹೆಲ್ಪ್ ಮಾಡಿದ ಸಂಬಂಧ ಒಬ್ಬೊಬ್ರು ಉದ್ಯೋಗನೂ ಲಾಸ್ ಆಗೈತಿ. ಈಗ ಈ ಉದ್ಯೋಗ ಲಾಸ್ ಆಗಿದ ಸಂಬಂಧ ಹೆಣ್ಮಕ್ಳು ಇಲ್ಲಿ ಸರ್ಗಳು ಗ್ರೂಪ್ ಲೋನ್ ಅಂತ ಹೇಳಿ ಕೊಟ್ಟಿರ್ತಾರಲ್ಲ, ಆ ಗ್ರೂಪ್ನಾಗ ಒಂದ್ ಇಬ್ರು ಮಂದಿ ಕಟ್ಲಿಲ್ಲ ಅಂದ್ರ 8 ಮಂದಿ ಬಂದು ಆಮೇಲೆ ಸರ್ಗಳು ಟಾರ್ಚರ್, ಅದು 8 ಮಂದಿಗಳು ಟಾರ್ಚರ್ ಆಗಿ ಒಂದ್ ಎಷ್ಟೋ ಮಂದಿ ಊರ್ ಬಿಟ್ಟನು ಹೋಗ್ಯಾರ, ಎಷ್ಟೋ ಮಂದಿ ಜೀವಕ್ಕೆ ಅಪಾಯನೂ ಮಾಡ್ಕೊಂಡಾರ. ಈಗ ಎಲ್ಲಿ ಹೋಗ್ಬೇಕಪ್ಪ, ಏನ್ ಮಾಡ್ಬೇಕನ್ನೋ ಅನ್ನೋದು ನಮಗ್ ತಿಳಿಯಕತ್ತಿಲ್ಲ. ಇದ್ರಾಗ ಇನ್ನೊಂದ್ ತಪ್ಪು ನಮ್ಮ ಹೆಣ್ಮಕ್ಳ ವತಿಯಿಂದ ಏನಾಗಿತ್ತು ಅಂದ್ರ, ಒಬ್ರೊಬ್ರು ತಮ್ಮ ಮಕ್ಕಳ ಮ್ಯಾಗ, ಆಮೇಲೆ ಅವ್ರ ಸೊಸ್ತೆಯರ್ ಮ್ಯಾಗ, ಎಲ್ಲಾರ ಮ್ಯಾಗ ಒಂದೊಂದ್ ಮನ್ಯಾಗ ಹತ್ತತ್ತು ಲೋನ್ ಅಂದ್ರ, ಒಬ್ಬ ಹೆಣ್ಮಕ್ಳ ಮ್ಯಾಗ 10 ಲೋನ್ ಅಂದ್ರ ಅವ್ರ ಮನ್ಯಾಗ 30 ಲೋನ್. ಅದು ಆ 30 ಲೋನ್ ಕಟ್ಟಬೇಕಾದ್ರ ಹೆಣ್ಮಕ್ಳು ಏನ್ ಮಾಡ್ಬೇಕು? ಇದ್ರ ಬಗ್ಗೆ ನೀವು ಮೈಕ್ರೋ ಫೈನಾನ್ಸ್ ದವ್ರು ವಿಚಾರ ಮಾಡ್ಬೇಕು. ಏನ್ ಅಕ್ಕಿನ ಮ್ಯಾಗ ತಕೊಂಡ್ರೆ ಅಕ್ಕಿಗೆ ಬಿಡಂಗಿಲ್ಲ ನಾವು, ಏ ಅಕ್ಕಿನ ಕಡೆನೇ ಹೋಗ್ತೀವಿ, ವಸೂಲಿ ಮಾಡ್ತೀವಿ, ನಿನಗೇನ್ ಕೇಳಂಗಿಲ್ಲ. ಈ ನಮೂನೆ ನಮ್ಗೆ ದಬ್ಬಾಳಿಕೆ ಹಾಕ್ತಾರ. ನೀವು ಹೊಟ್ಟಿಗೆ ಏನ್ ತಿಂತೀರಿ? ನಾವು ಈಗ ನಾವು ಏನೋ ಒಂದು ತಪ್ಪು ಏನ್ ಮಾಡಿ ಅಂದ್ರ ಎಲ್ಲ ಗೊಳಲೆ ತಕೊಂಡಿರ್ತೀವಿ, ಎಲ್ಲ ಹೆಣ್ಮಕ್ಳಿಗೆ ಗಂಡುಗಳಿಗೆ ಗೊತ್ತಿರಂಗಿಲ್ಲ. ಇದು ಒಂದ್ ದೊಡ್ಡ ತಪ್ಪು ನಮ್ಮಿಂದ ಆಗೈತಿ. ಆ ತಪ್ಪಿಗೆ ಶಿಕ್ಷೆ ಎಂತ ಕೊಡಾಕತ್ತಾರ ನಮಗ, ಅದು ಯಾಕೆ ನೋಡಾಕತ್ತಾರ? ನಮ್ ಸಹಾಯ ಮಾಡೋರು ಯಾರು ಇಲ್ಲ. ಯಾರು ಇಲ್ಲ ಸಂಬಂಧ ನಾವು ಎಲ್ಲ ಹೆಣ್ಮಕ್ಳು ಒಂದಾಗಿ ಈ ಹೋರಾಟವನ್ನು ನಡೆಸಿದ್ದೇವೆ. ನಮಗ್ ದಯವಿಟ್ಟು ಇದಕ್ಕೆ ನ್ಯಾಯ ಸಿಗ್ಬೇಕು.